ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dharmasthala ಪ್ರಕರಣದಲ್ಲಿ ಏನೆಲ್ಲ ಆಯಿತು? ನಿನ್ನೆ ಇದ್ದಕ್ಕಿದ್ದ ಹಾಗೆ ಸಾಕ್ಷಿದಾರ ಜಾಗವನ್ನು ಬದಲಾವಣೆ ಮಾಡ್ತಾನೆ. ಜಾಗವನ್ನು ಬದಲಾವಣೆ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಕೆಲವು ಪ್ರಮುಖವಾಗಿರುವಂತಹ ಸಾಕ್ಷಿಗಳು ಸಿಕ್ಕಿವೆ ಮತ್ತು ಅಸ್ಥಿಪಂಜರವೂ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಇದ್ದಕ್ಕಿದ್ದ ಹಾಗೆ ಸಾಕ್ಷಿದಾರ ಆ ಸ್ಥಳವನ್ನು ಬದಲಾವಣೆ ಮಾಡಿದ್ಯಾಕೆ? ಅದರ ಜೊತೆಗೆ ಈಗ ಜಿ ಪಿ ಆರ್ ಬಳಸೋದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಆ ನಂತರದಲ್ಲಿ ಇನ್ನೂ ಮೂವತ್ತು ಪಾಯಿಂಟ್ಗಳು ಕೂಡ ಇವೆ ಅನ್ನುವಂತಹ ಮಾಹಿತಿಯೂ ಕೂಡ ಧರ್ಮಸ್ಥಳದಿಂದ ಬರ್ತಾ ಇದೆ. ಹಾಗಾದರೆ ಕೇಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನು ಮತ್ತು ಉತ್ಖನನ ಕಾರ್ಯದ ಯಾವ ರೀತಿಯಾಗಿ ಸಾಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಒಂದು ವಾರದಿಂದ ಧರ್ಮಸ್ಥಳದ ವಿಚಾರವಾಗಿ ಬಹಳ ಅಂದರೆ ಬಹಳ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಆರಂಭದಲ್ಲಿ ಏನೂ ಕೂಡ ಸಿಗಲಿಲ್ಲ, ಆದರೆ ಆರನೇ ಪಾಯಿಂಟ್ನಲ್ಲಿ ಒಂದು ದೇಹದ ಒಂದು ಕಳೆಬರವೂ ಕೂಡ ಸಿಕ್ತು. ಆ ನಂತರದಲ್ಲಿ ತನಿಖೆ ಮತ್ತಷ್ಟು ಚುರುಕು ಕೂಡ ಆಯಿತು. ಆರಂಭದಲ್ಲಿಯೇ ಈ ಒಂದು ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಯಾವ ರೀತಿ ಅನ್ನುವಂತಹ ಕಾರಣಕ್ಕಾಗಿ ಒಂದಷ್ಟು ಜನ ಇಲ್ಲ ಅಲ್ಲಿ ಏನೂ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ರು, ಮತ್ತೊಂದಷ್ಟು ಜನ ಇಲ್ಲ ಅಲ್ಲಿ ನೂರಾರು ಹೆಣಗಳು ಕೂಡ ಸಿಗತ್ತೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳ್ತಾ ಇದ್ರು. ಆದರೆ ಎಸ್ ಐ ಟಿಯಿಂದ ಬಂದಿರುವಂತಹ ಮಾಹಿತಿ ಇದು ಯಾವುದೂ ಕೂಡ ಅಧಿಕೃತವಾಗಿರುವಂತಹ ಮಾಹಿತಿ ಅಲ್ಲ. ಗೆಳೆಯರೆ, ನಿಮಗೆ ಇಲ್ಲಿ ಒಂದನ್ನು ಸ್ಪಷ್ಟವನ್ನು ಸ್ಪಷ್ಟಪಡಿಸ್ತೀನಿ. ಏನು ಅಂದರೆ, ಈಗ ಎಲ್ಲ ಮಾಧ್ಯಮಗಳಲ್ಲಿಯೂ ಆಗಿರಬಹುದು, ಇವನ್ ನನ್ನ ಚಾನಲ್ನಿಂದ ಹಿಡಿದು ಯಾವೆಲ್ಲ ಚಾನಲ್ಗಳಲ್ಲಿ ಏನೇನು ಸುದ್ದಿ ಬರ್ತಾ ಇದೆಯಲ್ಲ ಅದು ಯಾವುದೂ ಕೂಡ ಅಧಿಕೃತವಾಗಿರುವಂತಹ ಮಾಹಿತಿ ಅಲ್ಲ. ಅಧಿಕೃತ ಮಾಹಿತಿ ಯಾವಾಗ ಆಗತ್ತೆ ಅಂದರೆ, ಎಸ್ ಐ ಟಿ ಅಧಿಕಾರಿಗಳು ಏನಾದರೂ ಒಂದು ಮಾಧ್ಯಮ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದಾಗ ಅಥವಾ ಎಸ್ ಐ ಟಿ ಅಧಿಕಾರಿಗಳೇ ಪ್ರೆಸ್ ಮೀಟನ್ನು ಮಾಡಿ ಅಲ್ಲಿ ಏನೆಲ್ಲ ಸಿಕ್ತು ಅನ್ನೋದನ್ನು ಹೇಳುವವರೆಗೂ ಅದು ಅಧಿಕೃತ ಮಾಹಿತಿ ಆಗಿರೋದಿಲ್ಲ. ಈಗ ಬರ್ತಾ ಇರುವಂತಹ ಮಾಹಿತಿಗಳು ಮೂಲಗಳ ಮಾಹಿತಿ, ಇದು ನಿಮ್ಮ ತಲೆಯಲ್ಲಿ ಇರಲಿ. ಯಾವುದಕ್ಕೂ ಕೂಡ ನೀವು ಜಡ್ಜ್ನ ಜಡ್ಜ್ಮೆಂಟನ್ನು ಅಥವಾ ಜಡ್ಜ್ಮೆಂಟ್ಗೆ ನೀವು ಬರೋದಕ್ಕೆ ಹೋಗಬೇಡಿ. ಸೊ ಈಗ ಏನಾಯಿತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಆರನೇ ಸ್ಪಾಟ್ನಲ್ಲಿ ಒಂದು ದೇಹದ ಕಳೆಬರ ಸಿಕ್ತು. ಆ ಒಂದು ಕಳೆಬರದ ಎಕ್ಸಾಮಿನ್ ಅವೆಲ್ಲವೂ ಕೂಡ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಏಳು, ಎಂಟು, ಒಂಬತ್ತು ಮತ್ತು ಹತ್ತು ಈ ಎಲ್ಲ ಸ್ಥಳಗಳನ್ನು ಕೂಡ ಅಗೆಯಲಾಯಿತು. ಆದರೆ ಅಲ್ಲಿಯೂ ಕೂಡ ಯಾವ ಕುರುಹು ಪತ್ತೆ ಆಗಲಿಲ್ಲ. ಹಾಗಾಗಿ ಈಗ ಸಾಕ್ಷಿದಾರ ಇದ್ದಕ್ಕಿದ್ದ ಹಾಗೆ ಮೊನ್ನೆ ರಾತ್ರಿ ಅಂದರೆ ಶನಿವಾರ ರಾತ್ರಿ ಇದ್ದಕ್ಕಿದ್ದ ಹಾಗೆ ಸಾಕ್ಷಿದಾರ ಇಲ್ಲ, ನನಗೆ ಗೊಂದಲ ಆಗ್ತಾ ಇದೆ, ಆಗಿನ ಭೌಗೋಳಿಕ ಸನ್ನಿವೇಶಕ್ಕೂ ಈಗಿನ ಭೌಗೋಳಿಕ ಸನ್ನಿವೇಶಕ್ಕೂ ಗೊಂದಲ ಆಗ್ತಾ ಇದೆ, ಹಾಗಾಗಿ ಬಂಗ್ಲೆ ಗುಡ್ಡದ ಮೇಲೆ ಹೋಗಿ ಮೊದಲು ಅಗಿಯೋಣ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಆದರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಅದು ಬಹಳ ಕಷ್ಟ ಆಗುತ್ತೆ. ಯಾಕೆಂದರೆ ಗುಡ್ಡದ ಮೇಲೆ ಹೋಗಿ ಅಲ್ಲಿ ಯಾವ ಹಿಟಾಚಿ ಅದು ಯಾವುದೂ ಕೂಡ ಬರೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಮಾನವರೇ ಅಗಿಯಬೇಕಾಗತ್ತೆ.
ಈಗ ಎಂಟು ಒಂಬತ್ತು ಹತ್ತರಲ್ಲಿ ಯಾವುದರಲ್ಲೂ ಕೂಡ ಸಿಕ್ಕಿರಲಿಲ್ಲ. ಈಗ ಬರ್ತಾ ಇರುವಂತಹ ಮಾಹಿತಿ ಆರನೇ ಪಾಯಿಂಟ್ನಲ್ಲಿ ಒಂದು ದೇಹ ಸಿಕ್ತು ಅನ್ನುವಂತಹ ಮಾಹಿತಿ ಬಿಟ್ಟರೆ ಬೇರೆ ಯಾವ ಮಾಹಿತಿಯೂ ಕೂಡ ಬಂದಿಲ್ಲ ಮತ್ತು ಎಲ್ಲಿಯೂ ಕೂಡ ಏನೂ ಕೂಡ ಸಿಕ್ಕಿರಲಿಲ್ಲ. ಹಾಗಾಗಿಯೇ ಅಧಿಕಾರಿಗಳು ಸ್ವಲ್ಪ ಗುಡ್ಡದ ಮೇಲೆ ಹೋಗಿ ಅಗಿಯೋಕೆ ಬಹಳ ಆಸಕ್ತಿ ತೋರಿಸ್ತಿರ್ಲಿಲ್ಲ ಆರಂಭದಲ್ಲಿ. ಆದರೆ ಯಾವಾಗ ಸಾಕ್ಷಿದಾರ ಇಲ್ಲ ಇಲ್ಲಿ ಇದೇ ಅಂತಂತಹ ಒಂದು ಕನ್ಫರ್ಮೇಷನನ್ನು ಕೊಡ್ತಾನೆ, ಯಾವಾಗ ಆತ ಒಂದು ಕಾನ್ಫಿಡೆನ್ಸನ್ನು ಕೊಡ್ತಾನಲ್ಲ, ಆಗ ಎಸ್ ಐ ಟಿ ಅಧಿಕಾರಿಗಳು ಆಯಿತು ಒಂದು ಸರಿ ನೋಡಿಯೇ ಬಿಡೋಣ ಅನ್ನುವಂತಹ ವಿಚಾರದಿಂದಾಗಿ ನಿನ್ನೆ ಅಲ್ಲಿ ಹೋಗಿದ್ರು. ಅಲ್ಲಿ ಹೋಗಿ ಅಗೆದಾಗ ಅಲ್ಲಿ ಒಂದು ದೇಹ ಪತ್ತೆಯಾಗಿದೆಯಂತೆ. ಈಗ ಬರ್ತಾ ಇರುವಂತಹ ಮಾಹಿತಿ ಏನು ಅಂದರೆ ದೇಹ ಪತ್ತೆಯಾಗಿದೆ, ಆದರೆ ಬುರುಡೆ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಈಗ ಒಂದಷ್ಟು ಸ್ಪೆಕ್ಯುಲೇಷನ್ಗಳೆಲ್ಲವೂ ಕೂಡ ಹುಟ್ಕೊಂಡಿದೆ. ಆ ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಅಲ್ಲಿಂದ ಬರ್ತಾ ಇರುವಂತಹ ಮಾಹಿತಿಗಳಿದು ಏನು ಅಂದರೆ, ಈ ಸಾಕ್ಷಿದಾರ ನಿಮಗೆ ಆರಂಭದಲ್ಲಿ ನೆನಪಿರ್ಬೋದು, ನಾನು ಅಲ್ಲಿ ಹೂತಿದ್ದೇನೆ ಅಂತ ಹೇಳಿ ಒಂದು ತಲೆಬುರುಡೆಯನ್ನು ತೆಗೆದುಕೊಂಡು ಬರ್ತಾನಲ್ಲ, ಆ ತಲೆಬುರುಡೆಯ ದೇಹ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಆದರೆ ಇದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಒಟ್ಟಾರೆ ಅಲ್ಲಿಂದ ಬರ್ತಾ ಇರುವಂತಹ ಮಾಹಿತಿ ಈಗ ಅದೆಲ್ಲವೂ ಕೂಡ ಟೆಸ್ಟ್ ಆಗಬೇಕು. ಈಗಲೇ ನಾವು ಯಾವ ಜಡ್ಜ್ಮೆಂಟಿಗೂ ಕೂಡ ಬರುವ ಹಾಗಿಲ್ಲ. ಅದು ಆ ದೇಹದ ಬಾಡಿನೋ ಅಥವಾ ಅಂದರೆ ಯಾರು ಈ ಸಾಕ್ಷಿದಾರ ತಲೆಬುರುಡೆ ಅಂತಂದಿದ್ನಲ್ಲ ಅದರ ಬಾಡಿನೋ ಅಥವಾ ಬೇರೆ ಇನ್ಯಾರದ್ದೋ ದೇಹದ ಬಾಡಿನೋ ಅನ್ನೋದು ಅದು ಮೊದಲಿಗೆ ಎಫ್ ಎಸ್ ಎಲ್ ಅಧಿಕಾರಿಗಳು ಅದನ್ನು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದ ನಂತರ ಆ ತಲೆಬುರುಡೆಯನ್ನು ಟೆಸ್ಟ್ ಮಾಡ್ತಾರೆ, ಇದನ್ನು ಟೆಸ್ಟ್ ಮಾಡ್ತಾರೆ. ಅಲ್ಲಿ ಕೆಲವು ಮ್ಯಾಚ್ಗಳನ್ನು ಮಾಡುವಂತಹ ಪ್ರಾಸೆಸ್ ಅದೆಲ್ಲವೂ ಕೂಡ ಇರುತ್ತೆ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಈಗ ಬರ್ತಾ ಇರುವಂತಹ ಅಲ್ಲಿ ಆಡ್ತಾ ಇರುವಂತಹ ಕೆಲವೊಂದಿಷ್ಟು ಜನರು ಆಡ್ತಾ ಇರುವಂತಹ ಮಾತುಗಳು, ಅದರ ಜೊತೆ ಜೊತೆಗೆ ಕೆಲವು ಟಿ ವಿ ಮಾಧ್ಯಮಗಳು ಈ ಬಗ್ಗೆ ವರದಿಯನ್ನು ಮಾಡಿವೆ. ಸೊ ಈಗ ಮುಂದೆ ಏನಾಗುತ್ತೆ ಗೆಳೆಯರೆ, ಈಗ ಪ್ರಮುಖವಾಗಿರುವಂತಹ ಬೆಳವಣಿಗೆ ಆಗಿದೆ. ಏನು ಆ ಬೆಳವಣಿಗೆ ಅಂದರೆ, ಏನು ಈ ಬಂಗ್ಲೆ ಗುಡ್ಡ ಇದೆಯಲ್ಲ, ನಿನ್ನೆ ಏನು ಆಗಿದ್ರಲ್ಲ ಅಲ್ಲಿಯೇ ನಾನು ಮೂವತ್ತು ಸ್ಪಾಟ್ಗಳನ್ನು ತೋರಿಸ್ತೀನಿ ಅಂತ ಸಾಕ್ಷಿದಾರ ಹೇಳ್ತಾ ಇದ್ದಾನೆ ಎಸ್ ಐ ಟಿ ಅಧಿಕಾರಿಗಳಿಗೆ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಶಾಕ್ ಆಗಿದ್ದಾರೆ. ಮೂವತ್ತು ಸ್ಪಾಟ್ಗಳು, ಅದು ಕೂಡ ಗುಡ್ಡದ ಮೇಲೆ, ಅಷ್ಟು ಮೇಲೆ ಹೋಗಿ ಈ ಒಬ್ಬ ಮನುಷ್ಯ ಹೆಣಗಳನ್ನು ಒಬ್ಬನೇ ಯಾವ ರೀತಿಯಾಗಿ ಹೂತು ಹಾಕೋದಕ್ಕೆ ಸಾಧ್ಯ ಆಯಿತು ಅನ್ನೋದು ಈಗ ಎಸ್ ಐ ಟಿ ಅಧಿಕಾರಿಗಳ ಪ್ರಶ್ನೆಯಾಗಿದೆ. ಇವನ ಜೊತೆಗೆ ಈ ಒಂದು ಕೇಸ್ನಲ್ಲಿ ಅಥವಾ ಈ ಒಂದು ಹೆಣಗಳನ್ನು ಮುಚ್ಚುವಂತಹ ಕೇಸ್ನಲ್ಲಿ ಯಾರಾದರೂ ಇರಲೇಬೇಕಲ್ಲ, ಈ ವ್ಯಕ್ತಿ ಒಬ್ಬನೇ ಇದ್ನಾ ಅನ್ನುವಂತಹ ಅನುಮಾನಗಳು ಕೂಡ ಈಗ ಶುರು ಆಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ಗೆಳೆಯರೆ, ಅಲ್ಲಿ ಬೆಳವಣಿಗೆಗಳಂತೂ ಆಗ್ತಾ ಇವೆ, ಮಹತ್ವದ ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಇನ್ನು ಕಲ್ಲೇರಿ ಪೆಟ್ರೋಲ್ ಬಂಕ್ನ ಆ ಒಂದು ಸ್ಪಾಟ್ ಕೂಡ ಇನ್ನೂ ಬ್ಯಾಲೆನ್ಸ್ ಇದೆ. ಈ ಒಬ್ಬ ವ್ಯಕ್ತಿ ಹೇಳ್ತಾ ಇರೋದು ಕಲ್ಲೇರಿ ಪೆಟ್ರೋಲ್ ಬಂಕ್ನ ಬಳಿ ಒಂದು ದೇಹವನ್ನು ನಾನು ಹೂತು ಹಾಕಿದ್ದೇನೆ, ಅದು ಹದಿನೈದು ಹನ್ನೆರಡರಿಂದ ಹದಿನೈದು ವರ್ಷದ ಹೆಣ್ಣು ಮಗಳ ದೇಹ ವಿತ್ ಬ್ಯಾಗ್ ಸಮೇತ ನಾನು ಹೂತು ಹಾಕಿದ್ದೀನಿ, ಅದು ಅತ್ಯಾಚಾರ ಆಗಿರುವಂತಹ ಸ್ಥಿತಿಯಲ್ಲಿ ಕಂಡು ಬಂದಿತ್ತು ಅಂತ. ಇನ್ನೂ ಕೂಡ ಆ ಪಾಯಿಂಟ್ಗೆ ಹೋಗಿಲ್ಲ. ಮೊದಲು ಈಗ ಬಂಗಲೆ ಗುಡ್ಡದ ಮೇಲೆ ಈಗ ಅಗಿತಾ ಇದ್ದಾರೆ. ಇವತ್ತು ಕೂಡ ಅಲ್ಲಿ ಅಗೆಯುವಂತಹ ಕೆಲಸಗಳು ಎಲ್ಲವೂ ಕೂಡ ಆಗತ್ತೆ. ಮತ್ತೆ ಏನಾದರೂ ದೇಹ ಸಿಗತ್ತಾ ಅನ್ನುವಂತಹ ವಿಚಾರವಾಗಿಯೂ ಕೂಡ ಅಲ್ಲಿ ತನಿಖೆ ಆಗುತ್ತೆ. ನಿನ್ನೆ ಈ ತನಿಖೆ ಬಹಳ ಮಹತ್ವ ಪಡೆದುಕೊಂಡಿದ್ದು ಯಾವಾಗ ಅಂದರೆ, ಯಾವಾಗ ಎಸ್ ಐ ಟಿ ಅಧಿಕಾರಿಗಳು ಉಪ್ಪಿನ ಮೂಟೆಯನ್ನು ತರಿಸ್ಕೊಂಡ್ರು ಮತ್ತು ಊಟಕ್ಕೂ ಕೂಡ ಹೋಗದೆ ಕಂಟಿನ್ಯೂಸ್ ಆಗಿ ಅಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ರಲ್ಲ, ಆಗ ಎಲ್ಲರಿಗೂ ಕೂಡ ಅನುಮಾನ ಬಂದಿತ್ತು, ಇಲ್ಲ ಏನೋ ಒಂದು ಬಹಳ ಮಹತ್ವದ ಸಾಕ್ಷಿ ಇಲ್ಲಿ ಪತ್ತೆಯಾಗಿದೆ. ಹಾಗಾಗಿಯೇ ಎಸ್ ಐ ಟಿ ಅಧಿಕಾರಿಗಳು ಲಂಚ್ ಬ್ರೇಕನ್ನು ಕೂಡ ತೆಗೆದುಕೊಳ್ಳದೆ ಅಲ್ಲಿ ಇನ್ವೆಸ್ಟಿಗೇಷನನ್ನು ಮಾಡ್ತಾ ಇದ್ದಾರೆ ಅಂತ. ಆನಂತರ ಒಂದು ಎರಡು ಬ ಎರಡರಿಂದ ಮೂರು ಬಕೆಟ್ಗಳಲ್ಲಿ ಅಲ್ಲಿ ಮೂಳೆಗಳನ್ನು ಹೊತ್ತುಕೊಂಡು ಕೆಳಗಡೆ ಬರಲಾಯಿತು. ಆಗ ಎಲ್ಲರಿಗೂ ಕೂಡ ಕನ್ಫರ್ಮ್ ಆಗಿದ್ದು, ಹೌದು ಅಲ್ಲಿ ಒಂದು ದೇಹ ಸಿಕ್ಕಿದೆ ಅಂತ. ಕೆಲ ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ, ಅದು ಗಂಡಿನ ದೇಹ, ಎರಡು ವರ್ಷದ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ದೇಹ ಅಂತ. ಆದರೆ ಇದುವರೆಗೂ ಕೂಡ ಆ ದೇಹದ ಬಗ್ಗೆ, ಅಂದರೆ ಈಗ ಸಿಕ್ಕಿರುವಂತಹ ಮೂಳೆಗಳ ಬಗ್ಗೆ ಯಾವ ಮಾಹಿತಿಯೂ ಕೂಡ ಬಂದಿಲ್ಲ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ವರದಿ ಮಾಡ್ತಾರೆ. ಆದರೆ ಎಫ್ ಎಸ್ ಎಲ್ ಅಧಿಕಾರಿಗಳು ಮತ್ತು ಎಸ್ ಐ ಟಿ ಅಧಿಕಾರಿಗಳು ಅಂತಿಮವಾಗಿ ವರದಿಯನ್ನು ಕೊಡುವವರೆಗೂ ಕೂಡ ಯಾವುದೂ ಕೂಡ ನಿಜದ ನಿಜಾನ ಸುಳ್ಳ ಗೊತ್ತಿಲ್ಲ, ಬರೀ ಅಂತೆ ಕಂತೆಗಳ ಸುದ್ದಿ ಆಗಿರುತ್ತೆ. ಇನ್ನು ಇವತ್ತು ಕೂಡ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳು ಎಲ್ಲವೂ ಕೂಡ ಇದೆ. ಈಗ ಸಾಕ್ಷಿದಾರನ ಮೇಲೆ ಎಸ್ ಐ ಟಿ ಅಧಿಕಾರಿಗಳಿಗೆ ನಂಬಿಕೆಯಂತೂ ಬರ್ತಾ ಇದೆ. ಮೊದಲು ಆರನೇ ಪಾಯಿಂಟ್ನಲ್ಲಿ ಸಿಕ್ಕಾದ ಮೇಲೆ ಆ ನಂತರದಲ್ಲಿ ಮತ್ತೆ ಒಂದಷ್ಟು ನಿರಾಸೆ ಅವೆಲ್ಲವೂ ಕೂಡ ಆಗಿದ್ವು. ಏಳು, ಎಂಟು, ಒಂಬತ್ತು, ಹತ್ತನೇ ಪಾಯಿಂಟನ್ನು ಅಗದಾಗ ಆನಂತರ ಭಾನುವಾರ ಗ್ಯಾಪ್ ಕೊಡಲಾಗಿತ್ತು. ಸೋಮವಾರ ಹನ್ನೊಂದನೇ ಸ್ಪಾಟ್ಗೆ ಹೋಗಲಾಗತ್ತೆ ಅಂತ ಹೇಳ್ತಾ ಇದ್ರು. ಅದು ಕೂಡ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲೇ ಇದ್ದಂತಹ ಒಂದು ಜಾಗ ಅದು. ಆದರೆ ಎಸ್ ಐ ಟಿ ಅಧಿಕಾರಿಗಳು ಇದ್ದಕ್ಕಿದ್ದ ಹಾಗೆ ಬೆಳ್ಳಂ ಬೆಳಿಗ್ಗೆ ಗುಡ್ಡದ ಮೇಲೆ ಹೋಗಿ ಅಗೆಯುವಂತಹ ಕೆಲಸ ಮಾಡಿದ್ರು. ಅಲ್ಲಿ ಸಾಕ್ಷಿದಾರ ಹೇಳಿದ ಹಾಗೆ ಒಂದು ಬಾಡಿಯೂ ಸಿಕ್ಕಿದೆ. ಈಗ ಆ ಬಾಡಿ ಏನು ಅವೆಲ್ಲವೂ ಕೂಡ ತನಿಖೆ, ಅದೆಲ್ಲವೂ ಕೂಡ ಮುಂದಿನ ಹಂತದಲ್ಲಾಗತ್ತೆ, ಏನು ಅನ್ನೋದು ಗೊತ್ತಾಗತ್ತೆ. ಒಟ್ಟಾರೆಯಾಗಿ ಆಗಿರುವಂತಹ ಬೆಳವಣಿಗೆ, ನಿನ್ನೆಯೂ ಕೂಡ ಧರ್ಮಸ್ಥಳದಲ್ಲಿ ಒಂದು ಅಸ್ಥಿ ಪಂಜರವಂತೂ ಸಿಕ್ಕಿದೆ. ಇದು ಗೆಳೆಯರೆ ಧರ್ಮಸ್ಥಳ ಕೇಸ್ನಲ್ಲಿ ಆಗಿರುವಂತಹ ಕೆಲವು ಮಹತ್ವದ ಬೆಳವಣಿಗೆಗಳು. ಈಗ ಮೂವತ್ತು ಸ್ಪಾಟ್ ತೋರಿಸ್ತೀನಿ ಅಂತ ಸಾಕ್ಷಿದಾರ ಹೇಳಿದ್ದಾನೆ. ಆ ಮೂವತ್ತು ಸ್ಪಾಟ್ಗಳನ್ನು ಎಸ್ ಐ ಟಿ ಅಧಿಕಾರಿಗಳು ಗುರುತು ಮಾಡ್ತಾರಾ ಏನು ಎತ್ತ ಅನ್ನೋದರ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.